Hi guys, welcome back to my YouTube channel Siddu's of Vibes. Friends, ನನ್ನ ಚಾನಲ್ ನಿಮಗೆ ಇಷ್ಟ ಆಗಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರಿಂದ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ. ಫ್ರೆಂಡ್ಸ್, ಇವತ್ತು ನಾಳೆ ಎಕ್ಸಾಮ್ ಇದೆ, ಪ್ರಿಪ್ರೇಷನ್ ಬೇರೆ ಆಗಬೇಕು, ಇನ್ನೂ ಪ್ರಿಪೇರ್ ಏನೂ ಆಗಿಲ್ಲ ಎಕ್ಸಾಮ್ಗೆ. ಫ್ರೆಂಡ್ಸ್, ಹಿಂಗೆ ನಾರ್ಮಲಾಗಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಮುಂದೆ ಏನಾಗುತ್ತೆ. Let's go.
Friends, ಇನ್ನು ಈಗ ಎದ್ದಿದ್ದೀನಿ ನಾನು, ಎಂಟು ಗಂಟೆ ಆಗಿದೆ ಟೈಮು. ಇವಾಗ ಎದ್ದಿನ್ನು ಟೀ ಕುಡಿತಾ ಕೂತಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಫುಲ್ ಚಳಿ ಚಳಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಏನೇನು ಮಾಡ್ತೀನಿ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೀಗೆ ಜೊತೆಗಿರಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಎಷ್ಟೊಂದು ಫಾಗ್ ತುಂಬ್ಕೊಂಡಿದೆ. ಇವಾಗಲೇ ಟೈಮಿಂಗ್ಸ್ ಎಂಟು ಗಂಟೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ ಮುಂದೆ ಫ್ರೆಂಡ್ಸ್, ಇಲ್ಲೇ ತೋಟ.
ಫ್ರೆಂಡ್ಸ್, ಇಲ್ಲಿ ಪೂಜೆ ಎಲ್ಲ ಆಗಿದೆ ನೋಡ್ಬೋದು. ಫ್ರೆಂಡ್ಸ್, ಇಲ್ಲಿ ಮಂಗಳವಾರ ಪೂಜೆ ಎಲ್ಲ ಮುಗಿಸಿ ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಎಕ್ಸಾಮ್ ಇದೆ ಇವತ್ತು, ಲಾಸ್ಟ್ ಎಕ್ಸಾಮು. ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡ್ಬೋದು ಫ್ರೆಂಡ್ಸ್, ಇದು ಬೆಳಗಿನ ಜಾವ ಒಂದು ಆರು ಗಂಟೆ ಕ್ಲಿಪ್ಪಿಂಗ್ಸು ಫ್ರೆಂಡ್ಸ್. ಹಂಗೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಸಹ ಹೋಗಿದ್ದೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಇದು ಗರುಡ ದೇವ ಎಷ್ಟು ಎತ್ತರ ಆಗಿದೆ, ಎಷ್ಟು ಎತ್ತರವಾಗಿರ್ತಕ್ಕಂಥ ಗರುಡ ದೇವ ಫ್ರೆಂಡ್ಸ್. ಇದು ನಮ್ಮೂರ ಹತ್ರನೇ ಇರ್ತಕ್ಕಂಥ ನಂದಿಹಳ್ಳಿ ಹತ್ರ ಇರೋದು, ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಇರ್ತಕ್ಕಂಥದ್ದು ಫ್ರೆಂಡ್ಸ್ ಇದು. ಇದೇ ಥರ ಇಲ್ಲಿ ಆಂಜನೇಯ ಸ್ವಾಮಿ ಎಲ್ಲ ಇದೆ ಫ್ರೆಂಡ್ಸ್. ಅದನ್ನು ಶೂಟ್ ಮಾಡ್ಲಿಕ್ಕೆ ಹೋಗಲಿಲ್ಲ.
ಗಾಯ್ಸ್, ಇದು ಲಾಸ್ಟ್ ಎಕ್ಸಾಮ್ ನೋಡ್ಬೋದು ಗಾಯ್ಸ್, ಯಾರೂ ಇಲ್ಲ. ಇವತ್ತು ಎಕ್ಸಾಮ್ ಮುಗಿಸ್ಬಿಟ್ರೆ ಲಾಸ್ಟ್ ಯಾವುದಿರಲ್ಲ ಗಾಯ್ಸ್, ನೋಡ್ಬೋದು ಫ್ರೆಂಡ್ಸ್. ಈಗ ಎಕ್ಸಾಮ್ ಎಲ್ಲ ಬರೆದು ಬಂದಿದ್ದಾಯಿತು ಲಾಸ್ಟ್ ಫ್ರೆಂಡ್ಸ್. ಇವತ್ತು ಎಕ್ಸಾಮ್ ಮುಗೀತು. ಇನ್ನು ನೆಕ್ಸ್ಟ್ ಇವತ್ತು ಊರಿಗೆ ಹೋಗಬೇಕು, ಮತ್ತು ಅಲ್ಲಿ ಸಹ ವೀಡಿಯೋ ಆದರೆ ವೀಡಿಯೋ ಶೂಟ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡ್ಬೋದು ನಮ್ಮ ಕಾಲೇಜಿದು ಯಾರೂ ಇಲ್ಲ, ಎಲ್ಲ ಮನೆಗೆ ಹೋಗಿದ್ದಾರೆ ಅಲ್ಲಿ ಎಕ್ಸಾಮ್ ಬರೆದು. ನೋಡಿ ಗೈಸ್, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ವೀಡಿಯೋ ಒಳ್ಳೆ ಒಳ್ಳೆ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತದೆ. ಆಗ ನಿಮಗೆ ಬೇಕಾದಂತಹ ವೀಡಿಯೋಗಳನ್ನ ನಾನು ಸಹ ಹಾಕ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇದು ನಮ್ಮ ಹಿರಿಯೂರಲ್ಲಿರ್ತಕ್ಕಂಥ ವಾಣಿ ಕಾಲೇಜ್ ಗೈಸ್. ಈಗ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ, ನೋಡ್ಬೋದು ಗೈಸ್. ಇದು ಹಿಂದ್ಗಡೆ ಕಾಣ್ತಿರೋದು ಗಾಯತ್ರಿ ಕೆರೆ, ನೋಡ್ಬೋದು ಫ್ರೆಂಡ್ಸ್. ನಿನ್ನೆ ಎಕ್ಸಾಮ್ ಮುಗಿಸ್ಕೊಂಡು ಡೈರೆಕ್ಟ್ ಹಿಂಗೆ ಊರಿಗೆ ಬಂದೆ ನೋಡಿ ಗಾಯ್ಸ್. ಅಣ್ಣ ನೋಡಿ ಗಾಯ್ಸ್, ನೋಡಿ ಇದು ಗಾಯತ್ರಿ ಗಾಯತ್ರಿ ಕೆರೆ.
ಆಳ ಆಳ ಇಲ್ಲ ಅನ್ಸುತ್ತಲ್ಲ. Back water.
ಗಾಯ್ಸ್, ನಿನ್ನೆ ಊರಿಂದ ಬಂದಾಗ ತುಂಬ ಲೇಟಾಗಿತ್ತು, ಅದಕ್ಕೆ ವೀಡಿಯೋ ಎಂಡ್ ಮಾಡಲಿಕ್ಕಾಗಿಲ್ಲ. ಈಗ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ. Keep support always. Thank you for watching. Thank you friends.